ಯಾಕಂದ್ರೆ ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ. ಅದಕ್ಕೆ ದಯವಿಟ್ಟು ನೀವ ತಿಳಿದಾರದರಿ. ನಿಮ್ಮೆಲ್ಲರ ಒಂದ್ರ ಆಶೀರ್ವಾದ ಪ್ರೀತಿಯಿಂದ ಇವತ್ತು ನಾವು ಇಷ್ಟು ಈ ಮಟ್ಟಕ್ಕೆ ಬಂದು ಹ್ಯಾಮಸ್ತನ ಏನಾರ ಸೊಕ್ಕತನ ತೋರಿಸಿದ್ರೆ ಅಲ್ಲಿಗೆ ನಮ್ಮ ಶಾಂತಿ ಮುಗುತ್ತ ಜನ. ನಿಮ್ಮಲ್ಲಿಂದ ನಾವಂತ ನಾ ಯಾವತ್ತೂ ಹೇಳ್ತೀನಿ ರೀ. ಯಾಕಂತ ಕೇಳ್ರಿ, ನಾ ಇಷ್ಟು ನಿಮಗೆ ಬೇಯುದು, ನೀವು ಜೋಶ್ ಮಾಡ್ರಿ, ಎಂಟರ್ಟೈನ್ಮೆಂಟ್ ಮಾಡ್ರಿ. ನಾ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಅಂದ್ರೆ ನಾ ಮೈಲಾರಿನೋ ನಿಮ್ಮ ಮನೆ ಬಾಳ್ಯಾಗ ದುಡಿಯಕ್ ಆಗಂಗಿಲ್ಲ. ಒಂದ್ ಮಾತು ಹೇಳ್ತೀನಿ ಅಣ್ಣ, ಬಾಳ ಅಂದ್ರೆ ಒಬ್ಬ ಸ್ನೇಹಿತ ಆಗಿ ಒಬ್ಬ ದೋಸ್ತಾಗಿ ನೀನು ಸಹಾಯ ಸಹಕಾರ ಮಾಡುವುದಣ್ಣ. ಆದ್ರೆ ಜೀವನ ಪರ್ಯಂತ ನೀನು ಸಾಕುವಷ್ಟು ಶಕ್ತಿ ನನಗೂ ಇಲ್ಲ, ನನ್ನ ಬಾಳೆನ ನನಗೆ ಮಾಡಕ್ ಆಗೋಲ್ಲಣ್ಣ. ಅದಕ್ಕೆ ದಯವಿಟ್ಟು ಸೌಂಡ್ ಮಗ್ಲಿದ್ದಾರೆ, ಹೊಳ್ಳಿ ಒಂದ ಬೈಕ್ನಾಗ ನಾಲ್ಕು ನಾಲ್ಕು ಮಂದಿ ಬಂದಾರ. ಊರ್ ಹೋಗುತ್ತನ ಜಾಕ್ ಹೋರಿ, ನಿಮ್ಮ ಸಂಬಂಧ ಆಗ್ಲಿಕ್ಕೂ ಮನ್ಯಾನ ತಾಯಿ ತಂದೆಗೋಸ್ಕರ ನೀವು ಮ್ಯಾಲಕ್ಕೆ ಮನೆ ಮುಟ್ರಣ. Thank you, thank you. ಯಾಕಂತ ಕೇಳ್ರಿ, ಎಲ್ಲಿ ಏ ಎಲ್ಲಿ ಹೋದಕ್ಕೆ ಚಿಗವ ಏ ಬಾಯ್, ಇವತ್ತೇನು ಮಾತಾಡುವಳ್ಳಿ ಇವತ್ತು.
ಹಲೋ.
ಅಂದ್ರೆ ಯಾಕಂದ್ರೆ ಗಂಡಸೂರ್ ಸಂಖ್ಯೆ ಬಾಳ ಐತಿ ಇವತ್ತು.
ಏ ಇಲ್ಲ ಇಲ್ಲ, ಅವರೇ ಗದಲ್ ಗದಲ್ ನಡ್ಸಿದ್ರು, ಅದಕ್ಕೆ ನಾನು
ಅಯ್ಯೋ ನಾವು ನಾವು ನೋಡ್ರಿ ಗದ್ಲ ಇಡ್ಸಕತ್ತೀವಿ ಅಂದ್ರೆ ಯಾರಿಗೂ ತೊಡಗುಲ್ಲ.
ನಮ್ ಹೆಣ್ಮಕ್ಳು ನೋಡ್ರಿ ಹೆಂಗ್ ಕೂತಾರ, ಲಕ್ಷ್ಮಿ ಕೂತಂಗ್ ಕೂತಾರ.
ಹಾಗೆಲ್ಲ ನೋಡ್ದಿಲ್ಲ, ಸಿಗವ್ ಇಲ್ಲಿಗೆ ಬಂದಿದ್ಲ.
ಆ ಮತ್ತ ಸುಮ್ ಇರ್ತೇವೆನ ಬಿಡ್ತೇವೆನ?
ಏಯ್ ಅಪಿ, ಸಿಗವ್ ಇಲ್ಲಿ ಬಂದಲ್ಲ, ಸುಮ್ಮ ಸರಿದ್ವಿ ನಾವು. ನಾವು ಹೊಸರು ಇಲ್ಲಿ ಬಂದೇವಂದ್ರೆ ಅವ್ರ ಹಿಂದಕ್ಕೆ ಕೂತಾರ ಅಲ್ಲೇ.
ಹಂಗಲ್ಲ, ಹೋಗ್ಲಿ ಬಿಡು ಪಾಪ, ಸುಮ್ನೆ ಏನೋ ಊರಾ ಹುಡುಗರು ಹಿಂಗ್ ಮಾಡ್ತಾರಂತ ಅನ್ಕೊಂತ.
ಯಾರ ನಿಮ್ಮ ಅವನ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ,
ಹಾ, ನಾವು
ಹೌದು.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಆಹಾ,
ಹೌದು.
ಊರಾಗ ನಮ್ಮಂತ ಉಡಾಳು ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಾರಿಗೆ ಒಂದು ಬೆಲೆ.
ಏನು ಗಂಡ ಧೈರ್ಯ ಅಣ್ಣ ನಿಂದು.
ಅಲ್ಲ, ನಾ ಬರ್ತೀನಿ ಅಂತ ಇಷ್ಟ ಜನ ಬಂದಾರ ಗೊತ್ತೈತನ?
ಏ ತಡಿ ಒಂದ್ ನಿಮಿಷ ಕ್ಲಿಯರ್ ಮಾಡಿಬಿಡೋಣ. ಏ ಅಣ್ಣ ಓಪನ್ ಆಗಿ ಹೇಳ್ರಿ, ಲಕ್ಷ್ಮಿ ನೋಡಕ್ ಎಷ್ಟ್ ಮಂದಿ ಬಂದ್ರಿ ಕೈ ಎತ್ರಿ, ಎಷ್ಟ್ ಮಂದಿ ಬಂದ್ರಿ ಕೈ ಎತ್ರಿ ಅಷ್ಟ.
ಆ ನಾನ್ ನೋಡಕ್ ಯಾರು ಬಂದಿಲ್ಲ ನೀವು?
ಈಗ ನೋಡ, ಏ ಅಣ್ಣ ನನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ?
ಬಾಯವ ಊರಾಗ ಸೇರಿ ದಾಟಿ ಏನು ಬಾಯ್.
ಅವಿ ನೀನ್ ನಾಳೆ ಮುಂಜಾನೆ ಬಿಡೋದು ಬಿಟ್ಟ ಊರ್ಲಾಕೊಂಬಿನ್ನಿ.
ಹಾ, ಯಾಕ ಯಾಕ ಯಾಕ?
ಒಬ್ರು ಇಲ್ಲಲ್ಲೋ ನಿನ್ ಅಲ್ಲ, ನಿನ್ ನಮ್ಮ ಹುಡುಗರು ಬಿಡು, ನಿಮ್ಮ ಹೆಣ್ಮಕ್ಳು ಇಲ್ಲ ನಿನಗ.
ಇವ ಏ ಎತ್ರಿ.
ಏಯ್
ಯಾಕ ಏನಾಯ್ತು?
ಏನೇ ಎತ್ತಂದ್ರ ಏನ? ಏಯ್
ಕೈ ಎತ್ತದಿನ.
ಮತ್ತ ಹಂಗಾರ ಹೇಳ, ಆ ಮುದಿಕ್ ನೋಡಿ ಚೇಸ್ ಮಾಡ್ಕೊಂಡು ಎಷ್ಟ್ ಚಂದ ಲಕ ಲಕ ಅಂತ ಹೊಲೋ ನಿಮ್ಮ ಅವನ.
ಅಮ್ಮ ಅತ್ತಿ.
ಏ ಬಿಡ, ನಂದೈತದ
ಏ ನಿಂದ ಏ ನಿಂದ್ಯಾಕಾದತಿ?
ಏ ಅಣ್ಣ, ಮೊಮ್ಮಗ ಬಂದಾನ, ಐ ಮೊಮ್ಮಗ ಬಂದಾನ, ಹುಷಾರಿ.
ನಡೀತೈತಾಳ್ರಿ ಅಜ್ಜಕ್ಕಿನ.
ಊರಾಗ ದಾಟಿಸಿ ಬಿಡಲ್ಲ.
ಏ ನಿಮ್ಮ ಮಂದಿ ಊರು ಚಪ್ಪಾಳಿ ಹೊಡ್ಸ ಲಕ್ಷ್ಮಣ.
ಒಂದ್ಸಲ ನಮ್ಮ ಹೆಣ್ಮಕ್ಳು ಅವ್ವ ಅಕ್ಕ ಚಿಕ್ಕವ್ವ, ಅವ್ವ ಅಕ್ಕ ಚಿಕ್ಕವ್ವ.
ಏ ತಡಿ, ಏನ ಮೇಳ ಏನ ಮೇಳ ಯವ್ವ ದೂರಿಂದ ಬಿಜಾಪುರಿಂದ ಬಂದ ಹತ್ತತ್ತು ರೂಪಾಯಿ ಕೊಡ್ರಿ ಊರಿಗೆ ಹೋಗ್ತಾಳ.
ಏ ನಾ ಹಂಗಂತ ಹೇಳತ್ತಿಲ್ಲ, ಅಂದ್ರ
ಹಾ ಫೋನ್ ಪೇ ಮಾಡಂದೇನ?
ಬ್ಯಾಡ
ಒಮ್ಮೆ ನಮ್ಮ ಹುಡುಗರು ಸ್ಕ್ಯಾನರ್ ನೋಡಿದ್ರ ಅಂದ್ರೆ ಸಾಕು ಅಂದ್ರೆ ಬಿಡೋದಲ್ಲ ಅವು.
ಬ್ಯಾಡ ಬ್ಯಾಡ, ಒಂದ್ ಎರಡ ನಮ್ಮ ಹೆಣ್ಮಕ್ಳು ಅದಾರ ನಮ್ ಸಪೋರ್ಟಿಂಗ್.
ಇಲ್ಲಿ ಕೇಳ, ರೊಕ್ಕ ಇಲ್ಲ ಅಂದ್ರೆ ವಿಮಾನ ಹಾಕೊಳೋದು ಒಂದ್ ವಾರ ಬಿಟ್ಟರ ನಿಂಗೆ ಫೋನ್ ಪೇ ಮಾಡ್ತಾರ.
ನೋಡಿ ನೋಡಿ ನಮ್ಮ ನಮ್ ನಮ್ ಕೈನ ಇಸ್ಕೊಂತೀರಿ ರೊಕ್ಕ ನೀವು ಮಜಾ ಮಾಡಾಕ.
ಏಯ್ ಏಯ್
ಯಾರ್ದೋ ದುಡ್ಡು ನಮ್ಮ ಜಾತ್ರೆ.
ಬೇಡ ನಿನ್ನ ಅದೇನೋ ಅಂತಾರಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚೋರ್ಗೆ ಅವ್ರಿಗೆ ಎಷ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಸುಮ್ಮಿರೋ. ನೋಡು ನೋಡು, ಲಿಪ್ಸ್ಟಿಕ್ ತನ್ನಕ್ ಬರಬೇಡ. ನಾವು
ನಮಗೆ ಎಷ್ಟು ತಿಂಡಿರ್ಬಾರ್ದು ಹಣ.
ನಾವು ಲಿಪ್ಸ್ಟಿಕ್ ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
ಏನ ಏ ಏನ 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 ಮೇಳ
ಲಿಪ್ಸ್ಟಿಕ್ ಐದರ್ ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ.
ಅಣ್ಣ ವಿಚಾರ ಮಾಡ್ರಿ.
ಹಾ
ಐದೈದು ಸಾವಿರ ರೂಪಾಯಿ ಇವ್ರವ್ರು ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಷ್ಟ್ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು. ಬ್ರ್ಯಾಂಡ್ ಅಂದೇನ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ನಾಡಿಗೆ ಅನ್ನ ಹಾಕುವಂತ ರೈತರು, ಗಡಿ ಕಾಯುವಂತ ನಮ್ಮ ಯೋಧರು.
ಅಲ್ಲ, ನಾವು ಹಾ ಬ್ರ್ಯಾಂಡ್ ಮೇಂಟೈನ್. ಯಾವುದು
ಇವು ಎರಡು ಬಿಟ್ರೆ ಭೂಮಿ ಮ್ಯಾಗ ಯಾರು ಬ್ರ್ಯಾಂಡ್ ಅಲ್ಲ ನಾವು.
ನಾವಮ್ಮ ಬ್ರ್ಯಾಂಡ್, ನಾವು ಹೆಣ್ಮಕ್ಳು.
ಯಾವ ಮಗ ಹೇಳ್ದವ ಅಪ್ಪಿ ನೀ ಎಷ್ಟ್ ಮಂದಿಗೆ ಅನ್ನ ಹಾಕಿ? ಏ ಅಣ್ಣ ತಡಿ ಹೋಲಿ, ರೊಟ್ಟಿ ಮಾಡಕ್ ಬರ್ತಾನ?
ಏ ಮಾಡ್ತೀನ್ರಿ, ನಾವು ಮಾಡ್ತೀವಿ.
ಎದರ್ಲೆ ಮಾಡ್ತಾರ?
ಆ ಹಿಟ್ಟಿಲ್ಲ,
ಎದರ್ದ ಮೈದಾ ಹಿಟ್ಟನ
ಏ ಇಲ್ಲ, ಜೋಳದ ಹಿಟ್ಟ.
ಹೆಂಗ ಮಾಡ್ತಾರ? ಏ ನಿನ್ನ ವಿಡಿಯೋ ಬಾಳ ನೋಡಿ ನೋಡೋಣ.
ಹಿಂಗ್ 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 ಚಾಣ
ಏಯ್ ತಡಿ, ರೊಟ್ಟಿ ಹೆಂಗ್ ಮಾಡ್ತಾರ ಹೇಳ ಮೊದಲು.
ರೊಟ್ಟಿ ನಾವು ಫಸ್ಟ್ ಚಾಣಸ್ತೀವಿ
ಆ
ಚಾಣಸ್ತೀವಿ ಚಾಣಸ್ತೀವಿ, ಸೋಸ್ತೀವಿ ಸೋಸ್ತೀವಿ.
ಅಣ್ಣ ನಿಮಗ ಅರ್ಥ ಆತ ನಮ್ಮ ಒಬ್ರಿಗೆ?
ಅರ್ಥ ಆಯ್ತಾ? ಸೋಸ್ತೀವಿ ನಾವು.
ಏಯ್ ರೊಟ್ಟಿ ಮಾಡೋರು ಅವ್ರ ಅವ್ರ ಅಲ್ಲಿ ಕೇಳು, ನಮ್ಮ ಹುಡ್ರನ್ನೇನ್ ಕೇಳ್ತಿ?
ನಮ್ಮ ಹೆಣ್ಮಕ್ಳು ಏನ್ ಮಾಡ್ತಾರೆ? ಮೊದಲು ಚಾಣಸ್ತೀವಿ ಇಲ್ಲ, ಸೋಸ್ತೀವಿ ಹಿಟ್ಟ.
ಅಲ್ಲ ತಪ್ಪು, ರೊಟ್ಟಿ ಮಾಡೋಕರ ಮೊದಲೇ ಮಾಡ್ಬೇಕು ಚಿಗವುಗಳ.
ಏ ಬೆಂಕಿ ಹಚ್ತೀವಿ ನಾವು.
ಹಾ ನೀವು ಬೆಂಕಿ ಹಚ್ಚ ಇನ್ನು ಮೂರ್ ಮನಿ ಹಾಳು ಮಾಡ್ರಿ. ಇವ್ರು ಯಾವಾಗ ಬೆಂಕಿ ಹಚ್ಚಕತ್ರ ಅವಾಗ ಓನ್ಯಾನ್ ಲವ್ ಸತ್ಯಕ್ಕೆ ಎಲ್ಲ ಎಲ್ಲ ಹಾಳಾಗೋಗ.
ಏ ಇಲ್ಲಪ್ಪ, ನಮ್ಮ ಮನೆ ನಾವು ಅಷ್ಟೇ ಹಚ್ಕೋತೀವಿ ನಾವು.
ಎಷ್ಟು ಚಂದ ಅಣ್ಣ ಓನ್ಯಾಗ ಲವ್. ಮುಂಜಾನೆ ಎದ್ದು ಹಾಕಿ ಕಸ ಹಿಡಿತಿರ್ಬೇಕು, ನಾವು ಕಟ್ಟಿ ಮ್ಯಾಗ ಕೂತ್ ಹಾಕಿ ನೋಡ್ತಿರ್ಬೇಕು, ನಡುವೆ ಇಂತ ಹಾಕಿ ಬೊಬ್ಬಣಿ ಬಂದು ಬೆಂಕಿ ಹಚ್ಚುವ.
ಏ ಇಲ್ಲಪ್ಪ, ನಾವು ಆ ಥರ ಎಲ್ಲ ಬೆಂಕಿ ಪಿಂಕಿ ಹಚ್ಚಂಗಿಲ್ಲ, ನಾವು ಸ್ವಚ್ಛ ಮಾಡ್ತೀವಿ.
ಅವೇ ಒಂದ್ ಮಾತು ಹೇಳ್ತೀನಿ ಕೇಳ, ನೀನು ಮದುವೆ ಆಗಿ ನಿನ್ನ ಗಂಡ ನೀನು ಸುಖದಾಗಿಟ್ಟಿರ್ಬೋದು, ನೀ ನನ್ನ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿರ್ಬೋದು, ನನಗೂ ಲಗ್ನ ಆಗೈತಿ ನಿನಗೂ ಲಗ್ನ ಆಗೈತಿ.
ಏನದು? ಹಾ ಹಾ ಹೌದು.
ಆದ್ರೂ ನೀ ಅರಳುಗುಂಡಿಗೆ ಜಾತ್ರೆಗೆ ಹೊಳ್ಳಿ ಬಂದಿ ಅಂದ್ರ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜೆ ಡೌ ಬಂದೈತಿ ನೋಡ್ಲೆ ಅಲ್ಲಿ ಅಂತ.
ಹಾ ಏನದು? ಯವ್ವ ಯವ್ವ, ನಿಮ್ಗೆ ಅನುಭವ ಜಾಸ್ತಿ ಆದಂಗ ಕಾಣ್ತೈತಿ, ಹೌದಲ್ಲ?
ಎಟ್ಟ ನಿಯತ್ತಿನ ಮಕ್ಕಳು ನಾವು.
ನಿಯತ್ತ ಸಾಧ್ಯನೇ ಇಲ್ಲ. ನಮ್ ಹೆಣ್ಮಕ್ಳು ಕರೆ ಹೇಳ್ರಿ, ನೀವು ಹುಡುಗರು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ. ಸೈಡ್ ಸೈಡಿಗೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾರ.
ಏಯ್ ನಿನ್ನ ಫೋನ್ ಯಾವ್ದೈತಿ?
Oppo seventy pro ಎರಡು ಎರಡು ಎರಡು
sim ಎಸದಾವ್? ನೀನ ಎರಡು ಸಿಮ್ ಮೇಂಟೈನ್ ಮಾಡ್ತೀವಿ, ನಾವು ಮೂರು ಮಾಡುತ್ತಪ್ಪ.
ಮೂರ್ ಮೂರ್ ಮೇಂಟೈನ್ ಮಾಡ್ತೀರಿ ನೋಡ್ರಿ.
ಏ ಅವಿ
ಹೆಣ್ಮಕ್ಳು ಕೇಳಿಸ್ಕೊರಿ.
ಕೇಳಿಸ್ಕೋರಿ,
ಆಮೇಲೆ ಎಲ್ಲ ಕೌದಿ ಅವ್ರ ಬಂಡೆ
ಓಯ್, ಏನ್ ಕೌದಿ ಚಾದರ ಜಮಖಾನ ಏನ್? ಏ ತಡಿ ತಡಿ, ಏಯ್ ನಮ್ಮ ಮನಿಗ್ ನೀ ಬಂದಿಯ, ನಿಮ್ ಮನಿಗ್ ನಾವು ಬಂದೀವಿ.
ಹೊರಗ್ ಹಾಕ್ರಿ ಅಂತಂದೆ. ಹಾ ನಾವೇ ಬಂದಿರ್ತೀವಿ ಖರೆ.
ಜಮಖಾನ ಬಾಂಡೆ ಸೋಮನ ನೀ ತಂದಿಯ, ನಾವು ತಂದಿವಿ.
ನೋಡ ಆಧಾರ್ ಕಾರ್ಡ್,
ನೀನು ಸ ಏ ಇವತ್ತು ಹೋಗಿ ನೀ ಚಲೋ ಆಗತ್ತೆ ಯಪ್ಪ.
ಆಧಾರ್ ಕಾರ್ಡ್ ಫ್ರೀ ಅದಾವ, ಹುಷಾರಿರ್ರಿ ಹುಷಾರಿರ್ರಿ.
ಏ ಹೋಗ ಹೋಗ. ಏ ಏ ಅಣ್ಣ, ಒಂದ್ ಮಾತು ಹೇಳ್ರಿ, ದಿನ ಒಂದ ಮನೆ ಊಟ ಎಷ್ಟೊತ್ತು ಉಂತಿರೋ ನೀವು?
ಆ ಒಂದ ಮನೆ
ಹೋಟೆಲ್ ಉಂತಿರಲ್ಲ, ನೀವು ಉಂಡಿಲ್ಲ ಏನ? ಪ್ರಾಮಾಣಿಕ ಒಬ್ಬ ನೀನು ಒಬ್ಬ ನೋಡು. ಬರ್ಲಿ ಜ್ವರ ಚಪ್ಪಾಳೆ ನಮ್ ಲಕ್ಷ್ಮವಾಗ.
ಖರೆ
ಇನ್ನೊಂದು ಏ ನಮ್ ನಿಮ್ಮ ಹುಡುಗರು ಕೂಡ, ನಿಮ್ಮ ಹೆಣ್ಮಕ್ಳು ಕೂಡ ಓಡಿಸ್, ನಾನು ನಮ್ಮ ಹುಡುಗರು ಕೂಡ ಓಡಿಸ್ತೀನಿ.
ಮೈಲಾರಣ್ಣ ರೊಟ್ಟಿ ಹೆಂಗ್ ಬಡಿತಾಳ ಗೊತ್ತಾಗಲ್ಲ ನಾನು.
ನೋಡ್ರಿ, ಇದು ಮಾನವರ ಪ್ರಶ್ನೆ ಹೆಣ್ಮಕ್ಳು.
ಆ ರೊಟ್ಟಿ ಹೆಂಗ್ ಬಡಿತಾರ ಬೇ?
ಹಂಗ
ಟಾಪ್ ಟಾಪ್
ಆ ಹೆಂಗ್ ಬಡ್ತಾರ ಗೊತ್ತೈತಿ?
ರೊಟ್ಟಿ ಹೆಂಗ್ ಬಡಿತಾರ ಬೇ? ಏ ಅಣ್ಣ, ನೀ ಏನ ರೊಟ್ಟಿ ಮಾಡಕತ್ತಿ, ಜಿಮ್ ಮಾಡಕತ್ತಿ?
ಟಪ್ಪ ಅಂತ ಬಡಿ
ಏಯ್ ಅವಂಗ ಜಿಮ್ ನೆನಪಾಗೈತಿ.
ಹೆಂಗ್ ಬಡಿತೀವಿ ಅಂದ್ರ ರೊಟ್ಟಿ ಅಂದ್ರ ಟಪ್ಪ ಟಪ್ಪ ಅಂತ ಬಡಿತೀವಿ.
ಹಾ ಅವ್ವಾ ನಾವಲ್ಲೇವ ಹೋಲಿ, ಒಂದು ಸೇರ್ ಹಿಟ್ಟಿಗೆ ಏಸ್ ರೊಟ್ಟಿ ಹಾಕವು?
ಯಾರಿಗ ಗೊತ್ತಾ?
ಏ ಅವ್ರಿಗೇನು ಅವ್ರೇ ರೊಟ್ಟಿ ಮಾಡ್ಯಾರ ಅವ್ರ? ನಿಮ್ಮ ಅವನ್ ರೊಟ್ಟಿ ಮಾಡಕ್ಕ ಜೋಳ ತಂದು ಹಾಕೋ ತಾಕತ್ ಹುಲಿಗಳವು.
ಕೈ ಸನ್ನಿ ಬಾಯಿ ಸನ್ನಿ ಮಾಡ್ರಿ ನಮ್ಮ ಹೆಣ್ಮಕ್ಳು.
ಹಾ ಕೈ ಸೊನ್ನೆ ಬಾಯಿ ಸೊನ್ನೆ ಮಾರಿ ಬೇ ಒಂದು ಯಾವ ಆ ಅವೇನು ಮನುಷ್ಯರ್ ತಿನ್ನುವ ಅಲ್ಲ ಅವು.
ಎಂಟು ಎಂಟು ಹತ್ತು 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 ಎಲ್ಲ ನೀವು ನೀವು ತಿನ್ನವೇ ಅವು. ಹಾ
ಏ ಕರೆ ಅಲ್ಲ ಯಾವ ಒಂದು ಸೇರ್ ಹಿಟ್ಟಿಗೆ ಏಸ್ ರೊಟ್ಟಿ ಹಾಕು? ಒಬ್ರು ಕರೆಕ್ಟ್ ಹೇಳ್ರಿ.
ಹೇಳ್ರಿ, ಅಕ್ಕಿ ಬಿಡ್ರಿ, ನಾವ್ ಅದೀನಿ.
ಎದಕ್ಕದಿ
ಆ ಹತ್ತಿ ಅಂತ ಹೇಳತ್ತಾರ ನಮ್ಮ ಹೆಣ್ಮಕ್ಳು. ಹಾ
ನಿಮ್ಮವನ ನೀವ್ ಯಾವ ರೊಟ್ಟಿ ಮಾಡ್ಬೇಕು? ಬರೇ ಲಡ್ಸೋದು ಕಲ್ತೀರಿ ಇತ್ತಿತ್ಲಾಗ.
ಏ ಇಲ್ಲಪ್ಪ, ನಾವು ಹಿಂಗ ಟಪ್ರ ಹಿಂಗ್ ಬಡಿತೀವಿ ನಾವು ಹಿಂಗ.
ಒಂದ್ ಮಾತು ಹೇಳ್ತೀನಿ ಕೇಳ ಹುಲಿ, ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಸ್ಯಾಮ್ಸಂಗ್ ಈ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
ಹೌದಾ?
ಹಾ
ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಆಹಾ,
ಅದ ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಫೋನ್ ಇಂತ ಹುಡುಗಿಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಹೌದು
ಅಲ್ಲ, ನೀವು ಕೆಟ್ಟ ದಾರಿಗೆ ಹೋಗ್ತಿರ್ತೀವಿ, ನಾವು ಸರಿಯಾಗಿ ದಾರಿ ತೋರ್ಸೋರು ನಾವ ಹೆಣ್ಮಕ್ಳ.
ಅವೇ ಅವೇ ನಮ್ಮನ್ನು ಸರಿ ದಾರಿ ತಂದಾರ ನಮ್ಮ ದೋಸ್ತುಗಳ ವಿನಃ ನಿಮ್ಮಂತ ಹುಡುಗ್ಯಾರಲ್ಲ.
ಹಾ
ಮತ್ತೆ
ಕಷ್ಟದಾಗ ಹೆಲ್ಪ್ ಆಗೋರು ಹೆಣ್ಮಕ್ಳು, ದೋಸ್ತರಲ್ಲ.
ಫಸ್ಟ್ ಕೇಳಿಲೆ, ಲವ್ ಮಾಡಬಡ್ಲೆ ಗೆಳೆಯ ಅಂದಾಗ ಮಾಡಿದೆ, ನೀ ಬಿಟ್ಟು ಹೋದ್ಮ್ಯಾಗ ದೇವದಾಸ್ ಆದಾಗ ಬಂದು ಸಹಾಯ ಮಾಡಿದೆ ಅವನ ದೋಸ್ತ. ಮತ್ತ ಅದಕ್ಕ ಅಣ್ಣ ಭೂಮಿ ಮ್ಯಾಗ ಏನ್ ಗಳಿಸ್ತಿರಲ್ಲ ಗೊತ್ತಿಲ್ಲ, ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಬಟ್ ದೋಸ್ತಿ ಮಾಡಿ.
ಸ್ನೇಹ ಅಂತ ಒಳಗೊಳಗ ಕೆಚ್ಚು ಹಾಕ್ತಾರೋ.
ಬ್ಯಾಡ ಮಗ ಬ್ಯಾಡ ಕನೋ ಸಾವಾಸ ಲವ್ ಅಂತ ಹಿಂದ್ರೆ ಬಿದ್ರೆ ನಾವು ಡೇಲಿ ಉಪವಾಸ. ಕೇಳಿಲ್ಲ ಸಾಕ ಅಲ್ಲಿಗೆ.
ಕೇಳೀನಿ. ನಾವೊಂದು ಕವನ ಹೇಳ
ಹಾ ಹೇಳ, ಏ ಹೇಳ.
ಹೇಳ ಹೇಳಿ.
ಹಾ ಕರಿಗಡ್ ಬಾಳ ತಿಂದ್ರ ಮಕ್ಕಳ ಹೊಡಿ
ಹಾ, ಯಾರ್ಯಾರ ಬರತೀರ?
ಹೋಗ್ಬನ್ನಿ.
ಬಾ ಈ ಕಡೆ ಬನ್ನಿ.
ಯಾಕ?
ನಿಮ್ಮವನು ಇಟ್ಟೋತನ ಸಾಕಾಗಿ ಈಗ ಸೈಲೆಂಟ್ ಆಗ್ಯಾವ ಹೊಸು. ಮತ್ತೆ ನೀವು ಯಾರ್ಯಾರ ಬರ್ತೀರಂದ್ರ ಮತ್ತೆ ಜಾಲಿ ಇಲ್ಲೇ ಐತಿ, ತಗೊಂಡು ಹೋದ ಏನಾರ ಎತ್ತಾಗಾರ.
ಇಲ್ಲ, ಅದು ಕವನ ಹೇಳತ್ತಿದ್ದು ನಾನು, ಹುಡುಗರ ಮ್ಯಾಗ ಬರ್ದಿದ್ದದು.
ಹಂಗಂದೆ ನಾ ಎಲ್ಲಿ ಮತ್ತೆ ಶೆಡ್ಡಿಗೆ ಹೋಯ್ತಾರ ಅಂತ ಮಾಡಿದ್ದೆ.
ಹಾ, ಏ ಇಲ್ಲ. ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗುತ್ತೀರ?
ಹಾ ಹೇಳ, ಬಡ ಬಡ ಹೇಳ. ಹಾ ಯಾಕೋ ತೆಗಿ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ?
ವಾ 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 ಸೂಪರ್. ಹಾ
ಬೆಣ್ಣಿ ಹೆಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ?
ಹಾ
ಬೆಣ್ಣಿ ಹೆಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ?
ಹಾ
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ. ನಿಮ್ ದೇವರಾಣಿ ಮಾಡ್ಯಾಳ, ಕರೆ ಹೇಳ್ರಿ,
ಆಯ್ತು, ಕರೆ ಹೇಳ
ನಿನ್ ಸಿಗರೇಟ್ ಬಿಚ್ಚಿಟ್ಟಲ್ಲ
ಕರೆ ಹೇಳ್ರಿ.
ಸರ. ಇಲ್ರಿ ಸಿಗರೇಟ್ ಅಲ್ರಿ, ಇದ್ದದ್ದು ಹೇಳ್ರಿ. ನಾವು ಲವ್ ಮಾಡಿದ್ರೆ ಹುಡುಗಿಯರ ನಿಯತ್ತಾಗಿ ನಮ್ಗೆ ಓಡಿ ಇದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಣ್ಣ?
ಇಟ್ಟು ಬರ್ಗೆಟ್ರಿ ನೀವು. ಹಾ
ಬರಿಗೆಟ್ರ ಅನ್ನಂಗಿಲ್ಲ.
ಅವೇ ಒಂದು ಮಾತು ಹೇಳ್ತೀನಿ ಕೇಳ.
ಹಾ
ಸಾಹೇಬ್ರು ಇಲ್ಲಿ ಅದಾರ, ಒಂದ್ ಎರಡು ಬಾಳ ಅಂದ್ರ ಒಂದ್ ಮೂವತ್ ನಲ್ವತ್ ಮಂದಿ ಸಾಹೇಬ್ರ ಅದಾರ ಇಲ್ಲಿ.
ಹಾ, ಅದಾರ ಅದಾರ.
ಸ್ಟೇಷನ್ ಹೋಗಿ ಬುಕ್ಕ ತಗಸ, ಬರೇ ಕೆಡವೆ ಗಂಡುಡ್ರು ಬುರ್ಗ ತೆಗೆದಿದ್ವ ಇಷ್ಟ್ರಿ ಅದಾವ ಅಲ್ಲಿ.
ಹಾ, ನೀವು ತಪ್ಪು ಮಾಡಿರ್ತೀರಿ, ಅದಕ್ಕ ಬುರ್ಗ ತರಿಸ್ಕೋತೀರಿ ನೀವು.
ಯಾವ ಮಗ ಹೇಳಿದವ ನಿಮ್ಮವ್ರು ಒಂದು ಹಾಯ್ ಅಂತ ಮೆಸೇಜ್ ಮಾಡ್ತೀರಿ, ಡಿ ಪಿ ಮಣಗಂಡ ಅವನೊಂದು ಫಿಲ್ಟರ್ ಹಾಕಿ ತೆಗೆದಿರ್ತೀರಿ,
ಹಾ,
ನೀನು
ನಾವು ಬರಿಗೆಟ್ಟು ಕೂತಿರ್ತೀವಿ. ಹಾಯ್ ಅಂತ ಬರೋ ಸೊನ್ನೆ ಎತ್ತಾಗಿದ್ದ ಇಪ್ಪತ್ತು ಹಲ ಹೋಗಿರ್ತಾವ. ಮನ್ಯಾಗ ಗೊತ್ತಾತ ಅನ್ನೋದ್ಲೆ, ಅಣ್ಣ ನಾನು ಏನ್ ಮಾಡಿಲ್ಲ ಅವನೇ ಹಲೋ ಅಂತ ಕಳ್ಸವನೆ ಅನ್ನೋದು. ಸ್ಟೇಷನ್ ತಗೊಂಡು ಸಾಹೇಬ್ರ ಕೈ ಕೊಡೋದು, ಇವ್ರು ಒಳಗೆ ಹಾಕಿ ನಮ್ ಬುರ್ಗ ತೆಗೆದು.
ಅಲ್ಲ, ಜೀವನದಾಗ ಉದ್ಧಾರ ಆಗ್ಬೇಕು, ತಂದೆ ತಾಯಿ ಮಾತು ಕೇಳಬೇಕು. ನಾ ನೋಡಿ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಗೊತ್ತೈತೆ. ನೀವ್ ಏನು ದೊಡ್ಡ ಜೀವನ ತಗೊಂಡಿರ್ರಿ.
ಏ ಅಪ್ಪಿ ಬಾಯಲ್ ಎಸ್ ಏ ನಿನ್ನ ತ್ರಾಸ ನಮ್ಗೆ ಗೊತ್ತಾಕತ್ತೆ ತಡಿಯು, ನಿನ್ನ ಸಂಬಂಧ ಆಗ್ತೀನಿ ಇಲ್ಲಿ. ಅಣ್ಣ ಎದಿ ಎದಿ ಬಡ್ಕೋಬೇಡ, ಒಗ್ಗಿನ ಗ್ಲಾಸ್ ಹೊಡಿತೈತಿ, ಅರ್ಥ. ಹಲೋ ಅವ ಎದೆ ಎದೆ ಬಡ್ಕೊಂತಾನಪ್ಪ. ಒಂದ್ ಮಾತು ಹೇಳ್ತೀನಿ ಕೇಳ, ಎಷ್ಟು ಮಾರ್ಕ್ ಎಷ್ಟು ಒಂದೇ ಮಾರ್ಕಸ್?
ಹಾ, ನೂರಕ್ ನೂರ
ಹಾ ಎಷ್ಟು ನೂರು ಸಾವಿರ ತೊಗೊಂಡ್ರೆ ನೋ ದೋಸ್ತ, ಇನ್ನೊಂದು ಮನೆ ಮುಸ್ರಿ ತಿಕ್ಕಕ್ ಹೋಗುದ.
ಆಳ್ ಇಟ್ಕೋತೀವಮ್ಮ, ಆಳು ಆಳ್ ಇಟ್ಕೋತೀವಿ.
ಆ ಇಟ್ಕೊಂಡ್ರೆ ಏನೈತಿ ಬಾ.
ಓಕೆ, Thank you, ತುಂಬಾ ತುಂಬಾ ಧನ್ಯವಾದಗಳು.
ಹ್ಮ್.
ಒಳ್ಳೆ ಅದ್ಭುತವಾಗಿರುವಂತಹ ಮನರಂಜನೆ ನೀಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ Music Mailari ಅವರು ಹಾಗೆ ಲಕ್ಷ್ಮಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ.